ಕಾರ್ಯಕ್ರಮದ ಅಂತಿಮ ಅಂತಿಮ ಘಟ್ಟ ಘಟ್ಟದಲ್ಲಿ ಇದ್ದೀವಿ ನಾವು ಇವತ್ತು. ಬೆಳಗ್ಗೆಯಿಂದ ಇವತ್ತು ಆರೂವರೆಗೆ ಶುರು ಮಾಡಿದ್ರೆ ಧನಂಜಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ, ಆ ನಂತರ ಗಣಪತಿ ದೇವಸ್ಥಾನದಲ್ಲಿ ಪೂಜೆ, ಆ ಆ ನಂತರ ಮಾರಿಕಾಂಬ ದೇವಸ್ಥಾನದ ಪೂಜೆ, ಆ ನಂತರದಲ್ಲಿ ನಾವು ಏನು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಹಣ್ಣು ಬ್ರೆಡ್ಡನ್ನು ವಿತರಿಸ್ತಕ್ಕಂಥದ್ದು. ಅಲ್ಲಿ ನಮಗೆ ನೂರಾರು ಜನ ನಮ್ಮ ಎಲ್ಲ ಅಭಿಮಾನಿಗಳು ಸೇರಿ ಇವತ್ತು ಹಣ್ಣನ್ನು ಹಂಚಿರ್ತಕ್ಕಂಥದ್ದಕ್ಕೆ ನಾವು ತುಂಬ ಖುಷಿಯಾಗಿರ್ತದ್ದು. ಆ ನಂತರದಲ್ಲಿ ನಾವು ಮಕ್ಕಳ ಆಸ್ಪತ್ರೆಗೆ ಹೋಗಿರ್ತಕ್ಕಂಥದ್ದು, ನಮ್ಮ ಗೌರ್ಮೆಂಟ್ ಆಸ್ಪತ್ರೆ ಮಕ್ಕಳ ಆಸ್ಪತ್ರೆಗೆ ಹಣ್ಣು ಹಾಲು ಬ್ರೆಡ್ಡು ಕೊಟ್ಟಿರ್ತಕ್ಕಂಥ. ಆ ನಂತರ ಸಿಗಂದೂರಿನಲ್ಲಿ ತುಂಬ ಕಾರ್ಯಕ್ರಮ, ರಕ್ತದಾನ ಶಿಬಿರ. ಸಾಮಾನ್ಯವಾಗಿ ನಾವು ಪತ್ರಿಕಾ ಸ್ಟೇಟ್ಮೆಂಟ್ ಕೊಡುವಾಗ ನಾವೇನು ಪತ್ರಿಕೆಯವರು ಕೇಳಿದರು, ಎಷ್ಟು ಜನ ಆಯೋಜನೆ ಮಾಡಿದ್ರು ಅಂತ. ಇಲ್ಲ, ಈಗಾಗಲೇ ಐವತ್ತೊಂದು ಜನ ಆಗಿದೆ. ನಾವು ರಾಮಪ್ಪಾಜಿಯವರ ಎಪ್ಪತ್ತೊಂದನೇ ಹುಟ್ಟುಹಬ್ಬ ಇರೋದ್ರಿಂದ ನಾವು ಎಪ್ಪತ್ತೊಂದು ಜನ ಅಂತೂ ನಮ್ಗೆ ಕರೆಕ್ಟಾಗಿ ಕಾನ್ಸೆಪ್ಟ್ ಆಗುತ್ತೆ ಅನ್ನೋದೊಂದು ಹೇಳಿದ್ದೀವಿ. ಅದೇ ರೀತಿ ಇವತ್ತು ಕಾಕತಾಳೀಯ ಅನ್ನಂಗೆ ಎಪ್ಪತ್ತೊಂದು ಜನ ಇವತ್ತು ಆಗಿದ್ದಾರೆ. ಅದು ನಮಗೆ ತುಂಬ ಖುಷಿ ಪಟ್ಟಿರ್ತಕ್ಕಂಥ ವಿಚಾರ. ಆ ನಂತರದಲ್ಲಿ ನಾವು ಏನು ಕಾರ್ಯಕ್ರಮನ ಅನಾಥ ಮಕ್ಕಳಿಗೆ ಒಂದು ಒಂದು ದಿವಸದ ಊಟಕ್ಕೆ ಕೊಡಬೇಕು ಅಂತ ರಾಮಪ್ಪಾಜಿಯವರ ಹೆಸರಿನಾಗ ಏನು ಒಂದು ಆಯೋಜನೆ ಮಾಡಿದಂಗೆ ಈ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಡಾಕ್ಟರ್ ರಾಮಪ್ಪಾಜಿ ಅಭಿಮಾನಿ ಬಳಗದ ಜಿಲ್ಲಾ ಜಿಲ್ಲಾ ಸಂಚಾಲಕನಾಗಿ ಇವತ್ತು ಆಗಮಿಸಿದ್ದೀನಿ. ಅದೇ ರೀತಿ ನಮ್ಮ ತಾಲೂಕು ಸಂಚಾಲ ಸಾಗರ ತಾಲೂಕು ಸಂಚಾಲಕರಾಗಿರುವ ಉಮೇಶ್ ಎಸ್ ಕೆ ಅವರೇ, ನಮ್ಮ ಕೃಷ್ಣಮೂರ್ತಿ ಬೆಳ್ಳೋಡಿ ಅವರೇ, ಹಾಗೆ ನಮ್ಮ ಸಮಾಜದ ಪತ್ರಕರ್ತರು ಆಗಿರ್ತಕ್ಕಂಥ ನಮ್ಮ ನಾಗರಾಜ್ ನೇರ್ಗೆ ಸರ್ ಅವರೇ, ನಮ್ಮ ರಿಟೈರ್ಡ್ ಬಿ ಒ ಸಾಹೇಬರು ನಾಗರಾಜ್ ಸರ್ ಅವರೇ, ಹಾಗೆ ರಾಜಪ್ಪ ಕೇಕ್ಲೆ ಅವರೇ, ಹಾಗೆ ಇನ್ನೊಬ್ಬ ನಮ್ಮ ಸಾಗರ ತಾಲೂಕು ಸಂಚಾಲಕರಾಗಿರುವ ನಮ್ಮ ಶೇಖರ್ ಅವರು ಇದ್ದಾರೆ, ಹಾಗೇನೆ ನಮ್ಮ ಸರ್ ಶಿವು ಅವರು, ಹಾಗೆ ವೆಂಕಟೇಶ್ ಸರ್ ಮತ್ತು ಮೋಹನ್ ಸರ್, ಹಾಗೆ ಎಲ್ಲ ನಮ್ಮ ಮಿತ್ರರು ಇವತ್ತು ಇಲ್ಲಿ ಆಗಮಿಸಿದ್ದು ನಮಗೆ ಹೆಮ್ಮೆ ತಂದಿದೆ. ಯಾಕಂದ್ರೆ ನಾನು ಇವತ್ತು ಅನಾಥ ಆಶ್ರಮ ಕಾಲಿಟ್ಟಿದ್ದೆ ಈಗ ಆ
ಬಾರಿ ನಡ್ಕೊಂಡು ಹೋಗೋಣ. ಇವತ್ತು ಪ್ರಾರಂಭ ಮಾಡೋ ದಿನ ಫಸ್ಟ್ ದಿನ ಹೋಗ್ತಲ್ಲಿ ಮಾಡಿ ಸ್ಟಾರ್ಟ್ ಮಾಡಿದ್ರು. ಅವತ್ತಿಂದ ಇದುವರೆಗೆ ಏನೋ ತೊಂದರೆ ಇಲ್ಲದೆ ನಡ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಆ ತಾಯಿ ಮಹಾತ್ಮೆ ಇರ್ಬೋದು ಮತ್ತು ಒಂದಿಷ್ಟು ಜನ ಸಹಕಾರದಿಂದ. ಇವತ್ತು ನಿನ್ನೆ ಇದ್ದಾಗ ಒಂದು ಎರಡು ದಿನ ಮುಂಚೆ ಅವ್ರು ಫೋನ್ ಮಾಡಿದ್ರು, ಹಿಂಗೆ ಮಾಡಬೇಕು ಅಂತಿದ್ವಿ ಬನ್ನಿ ಅಂತ. ಅವ್ರಿಗೆ ಒಂದೇ ಮಾತು ಹೇಳಿದ್ರು, ನಿಮ್ಮ ಜೊತೆ ನಾವು ಸೇರ್ತೀವಿ ಅಂತ. ಅವ್ರು ಬರ್ತೀವಿ ಅಂತ ಹೇಳಿಲ್ಲ ನಾವು, ನಾನು ನಿಮ್ಮ ಜೊತೆ ಸೇರ್ಕೊಂತೀವಿ ಬನ್ನಿ ಅಂತ ಅಂದ್ಬಿಟ್ಟು ಅದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಯಾಕಂದ್ರೆ ಇನ್ನೊಂದು ವಿಶೇಷ ಅಂತಂದ್ರೆ ಒಂದು ಧಾರ್ಮಿಕ ಸ್ಥಳ ಅಂತಂದ್ರೆ ಸಾಮಾಜಿಕ ಚಟುವಟಿಕೆ ತೊಡ್ಕೊಳ್ಳೋದು ಅದು ಒಳ್ಳೆ ಕೆಲಸ ಅದು. ಯಾಕಂದ್ರೆ ನಾನು ತುಂಬ ಅದ್ರ ಬಗ್ಗೆ ಕೇಳಿದ್ದೀನಿ, ಶಾಲೆಗಳಿಗೆ ಬಣ್ಣ ಮಾಡೋದು, ಮಕ್ಕಳಿಗೆಲ್ಲ ಬಡ ಮಕ್ಕಳಿಗೆಲ್ಲ ಸ್ಕೂಲ್ ಬುಕ್ಸ್ಗಳನ್ನ ಪ್ರೊವೈಡ್ ಮಾಡ್ಕೊಡುವಂತ ಇರ್ಬೋದು, ಯೂನಿಫಾರ್ಮ್ ಕೊಡುವಂಥದ್ದು, ಒಳ್ಳೆ ಸಾಮಾಜಿಕ ಕೆಲಸಗಳು ಮಾಡ್ಕೊಂಡು ಬರ್ತಿದ್ದಾರೆ. ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಇನ್ನೂ ತೊಡ್ಕೊಂಡು ಒಂದಿಷ್ಟು ಸಮುದಾಯವನ್ನು ಬೆಳೆಸುವಂಥ ಕೆಲಸಗಳಾಗಲಿ, ಯಾಕಂದ್ರೆ ಒಂದು ಧಾರ್ಮಿಕ ಕ್ಷೇತ್ರ ಧಾರ್ಮಿಕ ಕ್ಷೇತ್ರಕ್ಕಿಂತ ಸಾಮಾಜಿಕ ಕ್ಷೇತ್ರದಲ್ಲಿ ತಿಳ್ಕೊಂಡು ಕಲೆ ರಂಗದ ಎಲ್ಲದರಲ್ಲೂ ಬೆಳೆಸ್ಕೊಳ್ಳುವಂಥದ್ದು ಒಳ್ಳೆ ಕೆಲಸ ಕೆಲಸ ಮಾಡ್ತಿರುವಂಥದ್ದು. ಅವರು ಎಪ್ಪತ್ತೈದನೇ ವರ್ಷ ಎಪ್ಪತ್ತೊಂದನೇ ವರ್ಷದ ಹುಟ್ಟುಹಬ್ಬ ಆಚರಣೆಯಲ್ಲಿ ಒಂದಿಷ್ಟು ಸಾಮಾಜಿಕ ಚಟುವಟಿಕೆ ಮಾಡಿದಂಥ ಜೊತೆಗೆ ನೀವು ನಮ್ಮ ತಾಯಿ ಮನೆಗೆ ಗುರುಸ್ಬಿಟ್ಟು ತಾಯಿ ಮನೆಗೆ ಬಂದು ಮಾಡಬೇಕು ಅಂತ ಆಲೋಚನೆ ಮಾಡಿದಂಥ ನಿಮ್ಗೆಲ್ಲರಿಗೂ ಸಹ ನಮ್ಮ ತಾಯಿ ಮನೆ ಬಳಗದ ಪರವಾಗಿ, ಟೀಮ್ ಪರವಾಗಿ ನಿಮ್ಗೆಲ್ಲರಿಗೂ ಧನ್ಯವಾದ ಸಲ್ಲಿಸ್ತೇನೆ. ಹಾಗೆ ಮುಂದಿನ ಸಹ ಅವರೆಲ್ಲ ರೀತಿಯಲ್ಲಿ ಸಹಕಾರ ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.